ಪ್ರೀತಿ ನಿಟ್ಟು ಮಂಕುತಿಮ್ಮನ ಕಗ್ಗವನ್ನು ಕೇಳುತ್ತಿರುವ ಎಲ್ಲ ಕೇಳುಗರಿಗೆ ಶರಣು ಶರಣಾರ್ಥಿ. ಈ ದಿನದ ಜ್ಞಾನವೇ ಬೆಳಕು ಕಗ್ಗ ಸರಣಿ ಸಂಚಿಕೆ ಇನ್ನೂರ ನಲವತ್ತ ಆರು. ನಾನು ನಿಮ್ಮೊಂದಿಗೆ ಕರುಣಾಕರ ಬಳ್ಕೂರು. ಕಗ್ಗ ಗಾಯನಕ್ಕೆ ಧ್ವನಿಯಾಗಿದ್ದಾರೆ ವಿದ್ವಾನ್ ಸುರೇಶ್ ರಾವ್ ಅತ್ತೂರು. ಬನ್ನಿ ಕೇಳುಗರೆ, ಈ ದಿನದ ಕಗ್ಗ ಮಾಲಿಕೆಯಲ್ಲಿ ಮಾನ್ಯ ಡಿ ವಿ ಜಿ ಅವರ ಕಗ್ಗವನ್ನು ಕೇಳಿ ಬರೋಣ.
ಸಂಪೂರ್ಣ ಗೋಳದಲ್ಲಿ ನೆನೆದೆಡೆಯ ಕೇಂದ್ರವಲ ಕಂಪಿಸುವ ಕೇಂದ್ರ ನೀ ಬ್ರಹ್ಮ ಕಂದುಕಲಿ. ಶಂಪಾತರಂಗವದರೊಳು ತುಂಬಿ ಪರಿಯುತ್ತಿದೆ ದಂಭೋಳಿ ನೀನಾಗು ಮಂಕುತಿಮ್ಮ, ದಂಭೋಳಿ ನೀನಾಗು ಮಂಕುತಿಮ್ಮ.
ಪ್ರಿಯರೇ, ಸಂಪೂರ್ಣವಾಗಿ ಗೋಳದ ಮಧ್ಯದಲ್ಲಿ ಎಲ್ಲವೂ ಸೇರುವುದು ಕೇಂದ್ರದಲ್ಲಿಯೇ. ಬ್ರಹ್ಮನಿಂದ ನಿರ್ಮಿತವಾಗಿರುವಂತಹ ಈ ಜಗತ್ತಿನಲ್ಲಿ ನಾವೆಲ್ಲರೂ ಆ ಕೇಂದ್ರ ಸ್ಥಾನದಲ್ಲಿದ್ದೇವೆ. ನಮಗೆ ತಿಳಿಯದಂತೆ ಇಲ್ಲಿ ಮಿಂಚಿನ ಲಹರಿಯೊಂದು ಸಾಗುತ್ತಲೇ ಇರುತ್ತದೆ. ಹಾಗಾಗಿ ಆ ಮಿಂಚಿನ ಶಕ್ತಿಯೊಂದಿಗೆ ನಾವೆಲ್ಲರೂ ಕೂಡ ಸೇರಿ ವಜ್ರಾಯುಧ ಆಗಬೇಕು ಎನ್ನುತ್ತಾರೆ ಮಾನ್ಯ ಗುಂಡಪ್ಪನವರು. ಬಂಧುಗಳ, ಪ್ರಕೃತಿಯ ಸೃಷ್ಟಿಯಲ್ಲಿ ಗೋಳವೆಂಬ ಕಲ್ಪನೆಯೇ ವಿಶಿಷ್ಟವಾದದ್ದು. ಬ್ರಹ್ಮನಿಂದ ನಿರ್ಮಾಣವಾಗಿರುವ ಈ ಜಗತ್ತು ಗೋಳಾಕಾರದಲ್ಲಿದ್ದು ನಾವು ಆ ಕೇಂದ್ರದಲ್ಲಿ ಕಾಣುತ್ತಿದ್ದೇವೆ. ಇಲ್ಲಿ ವ್ಯಕ್ತಿಗಿಂತ ವ್ಯಕ್ತಿಯ ದೃಷ್ಟಿಯು ಮುಖ್ಯವಾಗ್ತದೆ. ಕೆಲವೊಮ್ಮೆ ನಮ್ಮಿಂದಲೇ ಈ ಜಗತ್ತು ನಡೆಯುತ್ತಿದೆ ಎಂಬ ತಪ್ಪು ಕಲ್ಪನೆಯೂ ಇರ್ತದೆ. ಆದರೆ ಅದು ವಾಸ್ತವ ಅಲ್ಲ. ಜಗತ್ತು ಇರುವ ಕಾರಣಕ್ಕೆ ನಾವು ಸುಖದಲ್ಲಿಯೋ ಕಷ್ಟದಲ್ಲಿಯೋ ಬದುಕುತ್ತಾ ಇರುತ್ತೇವೆ. ಹಾಗಾಗಿ ಇಲ್ಲಿರುವ ಪ್ರತಿಯೊಂದು ಜೀವಿಯೂ ಕೂಡ ಆ ಪರತತ್ವವೇ ಮೂಲವಾಗಿರ್ತದೆ. ನಮ್ಮ ಜ್ಞಾನದಿಂದ ಅದನ್ನು ನೋಡುವ, ಅರಿಯುವ ಪ್ರಯತ್ನವಾಗಬೇಕು. ಆ ಮೂಲಕವೇ ನಾವೆಲ್ಲರೂ ನಮ್ಮ ಅರಿವನ್ನು ವಿಸ್ತರಿಸಿಕೊಳ್ಳುವುದರ ಮೂಲಕ ವಜ್ರಾಯುಧ ಆಗಬೇಕು ಎಂದು ಮಾನ್ಯ ಡಿ ವಿ ಜಿಯವರು ಈ ಕಗ್ಗದಲ್ಲಿ ಉಲ್ಲೇಖಿಸುವುದನ್ನು ಕಾಣಬಹುದು. ಬಂಧುಗಳೇ, ನಾಳೆ ಇನ್ನೊಂದು ಕಗ್ಗದೊಂದಿಗೆ ನಾವು ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ, ಶುಭ.